ಬಿಜೆಪಿ ಮುಖಂಡರುಗಳಿಗೆ ನಾನು ನೇರವಾಗಿ ಒಂದು ಎರಡು ಮೂರು ಪ್ರಶ್ನೆಗಳನ್ನು ಕೇಳ್ತೀನಿ, ದಯಮಾಡಿ ಇದ್ರ ಬಗ್ಗೆ ಮಾತಾಡಿ. ರೈತರ ಬಗ್ಗೆ ನಿಮ್ಗೆ ಅಷ್ಟೊಂದು ಕಾಳಜಿ ಇದ್ದರೆ ಮಹದಾಯಿ ಬಗ್ಗೆ ಮಾತಾಡಿ, ಅಪ್ಪ ಕೃಷ್ಣ ಬಗ್ಗೆ ಮಾತಾಡಿ, ಆಲಮಟ್ಟಿ ಡ್ಯಾಮ್ನ ಎತ್ತರವನ್ನು ಹೆಚ್ಚು ಹೈಟ್ ಮಾಡುವಂಥದ್ರ ಬಗ್ಗೆ ಮಾತಾಡಿ, ಮೇಕೆದಾಟು ವಿಚಾರ ಮಾತಾಡಿ, ಅದಕ್ಕೆ ಅನುಮತಿಯನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿ. ಗೆಜೆಟ್ ನೋಟಿಫಿಕೇಶನ್ಸ್ ಏನು ಮಹದಾಯಿ ವಿಚಾರದಲ್ಲಿ ಆಗಿದೆ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದಕ್ಕೆ ಪರಿಸರ ಇಲಾಖೆಯಿಂದ ಅನುಮತಿ ಕೊಡಿಸುವಂಥ ಕೆಲಸ ಮಾಡಿ, ಮೇಕೆದಾಟು ವಿಚಾರಕ್ಕೂ ಅಷ್ಟೇ ಅನುಮತಿಯನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿ. ಡ್ಯಾಮ್ ಕಟ್ಟುವಂಥದ್ದು ನಾವು ರೆಡಿ ಇದ್ದೀವಿ, ನೀವೇನು 5 ಪೈಸಾ ಕೊಡಬೇಡಿ. ಕೇಂದ್ರದಿಂದ ಏನು ರಾಜ್ಯಕ್ಕೆ GST ಸುಮಾರು 45,000 ಕೋಟಿ ಬಾಕಿ ಉಳಿಸ್ಕೊಂಡಿದ್ದೀರಿ, ಅದನ್ನು ಕೊಡಿಸೋದ್ರ ಬಗ್ಗೆ ಮಾತಾಡಿ. ನರೇಗಾಡಿನಲ್ಲಿ 8,500 ಕೋಟಿ ಬಾಕಿ ಇದೆ, ಅದು ಕೊಡಿಸಿ. 15th finance commission ಇಂದ 5,695 ಕೋಟಿ ಬಾಕಿ ಉಳಿಸ್ಕೊಂಡಿದ್ದೀರಿ, ಅದನ್ನು ಕೊಡಿಸಿ. ಬರಗಾಲದ ವಿಚಾರವಾಗಿ ನಿಮ್ಮದೇ ರಿಪೋರ್ಟ್ ಪ್ರಕಾರ 35,000 ಕೋಟಿ ಲಾಸ್ ಆಗಿರುವುದು ಕರ್ನಾಟಕದಲ್ಲಿ, ಅದನ್ನು ದಯಮಾಡಿ ಕೊಡಿಸುವಂತ ಕೆಲಸವನ್ನು ಮಾಡಿ. ಆಮೇಲೆ ಈ ಕೇಂದ್ರದ ಯೋಜನೆಗಳೇನಿದಾವೆ, 50-50 ಅನುಪಾತ, 60-40 ಅನುಪಾತ, 80-20 ಅನುಪಾತದಲ್ಲಿ 60 ಯೋಜನೆಗಳು ಆನ್ ಪೈಪ್ಲೈನಲ್ಲಿರುವಂಥದ್ದು. ಅದಕ್ಕೆ ಈಗ ಇತ್ತೀಚಿನ ದಿನಗಳಲ್ಲಿ ಅದನ್ನು ಕಮ್ಮಿ ಮಾಡ್ಕೊಂಡ್ ಬರ್ತಾವೆ. ಅನುದಾನ ಪಾತ 60% ಅವ್ರು ಕೊಡಬೇಕಾಗಿರುವಂಥದ್ದು ಬರೀ 20% ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, 40% ಕೊಡುವಂಥದ್ದು 10% ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, 20% ಕೊಡುವಂಥದ್ದು 0% ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 2021-22 ಸಾಲಿನ ಅವರೇ ನೀಡಿರುವಂಥ ಮಾಹಿತಿ ಪ್ರಕಾರ ರಾಜ್ಯಕ್ಕೆ ಸುಮಾರು 25,000 ಕೋಟಿ ಬರಬೇಕಾಗಿದ್ದು ಬರೀ 13,000 ಕೋಟಿ ಬಂತು. 2022-23 ಸಾಲಿನಲ್ಲಿ ಬರೀ 5,000 ಕೋಟಿ ಮಾತ್ರ ಕೊಡುವಂಥ ಕೆಲಸವನ್ನು ಮಾಡಿದ್ರು. 2024-25ಕ್ಕೆ ನನಗನ್ಸುತ್ತೆ 0 ಕೊಡ್ತಾರೆ ಅಂತ. ಯಾಕಂದ್ರೆ ಬಿಜೆಪಿ ಸರ್ಕಾರ ಇಲ್ಲ ಇಲ್ಲಿ, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಮ್ಗೆ ಎಷ್ಟರ ಮಟ್ಟಕ್ಕೆ ಯಾವ ಹಂತದಲ್ಲಿ ಎಲ್ಲೆಲ್ಲ ತೊಂದರೆ ಕೊಡಬೇಕು ಆ ತೊಂದರೆ ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಬಿಜೆಪಿಯವರು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ, ಸಾಯ್ತಾ ಇದ್ದಾರೆ, ಬರಗಾಲ ಇದೆ, ಮೇವು ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಆ ವಿರೋಧ ಪಕ್ಷ ನಾಯಕರು ಅಶೋಕ್ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಆ ಕೇಂದ್ರದಿಂದ ನಮ್ಮ ರಾಜ್ಯದಿಂದ 4-5 ಜನ ಮಂತ್ರಿಗಳಿದ್ದಾರೆ, ಒಬ್ಬರು ಒಂದು ಸಾರಿ ಉಸಿರು ಬಿಡುವಂತ ಕೆಲಸವನ್ನು ಮಾಡ್ತಾ ಇಲ್ವಲ್ಲ ಸ್ವಾಮಿ. ಪ್ರಹ್ಲಾದ್ ಜೋಶಿ ಅವರೇ, you are happen to be very very close confidant of Shri Narendra Modi. ಯಾವತ್ತಾರು ಒಂದು ದಿವಸ ನಿಮ್ಮ ಸಮಸ್ಯೆಗಳು, ನಿಮ್ಮ ಭಾಗದ ಸಮಸ್ಯೆಗಳ ಬಗ್ಗೆ ಎಲ್ಲಾದರೂ ಮಾತಾಡಿದ್ದೀರಾ ಪ್ರಹ್ಲಾದ್ ಜೋಶಿ ಅವರೇ? ಶೋಭಕ್ಕ ಅವರೇ, ಚಿಕ್ಕಮಗಳೂರಿಗೆ ನೀವು MP ಆದ್ಮೇಲೆ ಎಷ್ಟು ಬಾರಿ ಚಿಕ್ಕಮಗಳೂರಿಗೆ ವಿಸಿಟ್ ಮಾಡಿದ್ದೀರಿ, ಮಂತ್ರಿ ಆದ್ಮೇಲೆ ಎಷ್ಟು ಬಾರಿ ವಿಸಿಟ್ ಮಾಡಿದ್ದೀರಿ ಅನ್ನುವಂಥ ದಯಮಾಡಿ ಸ್ವಲ್ಪ ತಿಳಿಸ್ತೀರಾ? ಎಷ್ಟು ಯೋಜನೆಗಳನ್ನ ತಗೊಂಬಂದಿದ್ದೀರಿ, ಎಷ್ಟು ಹಣವನ್ನ ನಿಮ್ಮ ಕ್ಷೇತ್ರಕ್ಕೆ ತಗೊಂಬಂದಿದ್ದೀರಿ, ಕರ್ನಾಟಕಕ್ಕೆ ತಗೊಂಬಂದಿದ್ದೀರಿ ಅನ್ನುವಂಥದ್ದು ಒಂಚೂರು ದಯಮಾಡಿ ಹೇಳುವಂಥ ಕೆಲಸವನ್ನು ಮಾಡ್ತೀರಾ ಶೋಭಕ್ಕ ಅವರೇ? ದಯಮಾಡಿ ಹೇಳಿ. ಚುನಾವಣೆ ಬರ್ತಾ ಇದೆ ಅನ್ನುವಂಥದ್ದಕ್ಕೆ ನೀವು ಜನರ ದಿಕ್ಕನ್ನು ತಪ್ಪಿಸುವಂಥದ್ದಕ್ಕೆ ನಮ್ಮ ರಾಜ್ಯದ ಏನು ಗ್ಯಾರಂಟಿ ಸ್ಕೀಮ್ಗಳಿರ್ಬೋದು, ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ಬಹಳ ತ್ವರಿತಗತಿವಾಗಿ ಎಫೆಕ್ಟಿವ್ ಆಗಿ ಅದು ಚಾಲನೆ ಕೊಟ್ಟು ಅನುಷ್ಠಾನ ಮಾಡ್ತಾ ಇದ್ದೀವಿ. ಅದನ್ನ ದಿಕ್ಕು ತಪ್ಪಿಸಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಟ್ರಿವಿಯಲ್ ಇಶ್ಯೂಸ್, ಬಹಳ ತುಚ್ಛವಾಗಿರುವಂಥ ವಿಚಾರಗಳನ್ನು ಕೈಗೆತ್ತಿಕೊಂಡು ನೀವು ದೊಡ್ಡ ಮಟ್ಟದಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರ. ನಾಚಿಕೆ ಆಗಲ್ವಾ ನಿಮಗೆ ಬಿಜೆಪಿಯವರೇ? ನಾಚಿಕೆ ಆಗಲ್ವೇ? ರೈತರ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ರೆ ನಿಮ್ಗೆ ದಯಮಾಡಿ ಬರಗಾಲಕ್ಕೆ 5 ನಯಾ ಪೈಸಾ ಕೊಡ್ಲಿವಲ್ರಿ ಇಂಥವರೆಗೂ. ಮೊನ್ನೆ ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿ ಅಲ್ಲಿ 10 ದಿವಸ ಆಯಿತು, 8-10 ದಿವಸ ಆಯಿತು, ಇಲ್ಲಿವರೆಗೂ ಆ ಫೈಲ್ ಎಲ್ಲೋಯ್ತು ಅಂತ ಅದು ಅಟ್ಲೀಸ್ಟ್ ದಯಮಾಡಿ ಹೇಳುವಂಥ ಕೆಲಸವನ್ನು ಮಾಡಿ. ಯಾವ ಕಾರಣಕ್ಕೂ 5 ಪೈಸಾ ಕೊಡಲ್ಲ ನೀವು. ನೀವು ರೈತರ ವಿರೋಧಿಗಳು, ಜನ ವಿರೋಧಿ, SC ST ವಿರೋಧಿ, OBC ವಿರೋಧಿ, ಮೈನಾರಿಟಿ ಅಂತೂ ನಿಮ್ಮ ಲಿಸ್ಟಲ್ಲೇ ಇಲ್ಲ ಬಿಡಿ. ನಮ್ಮ ಇಂಡಿಯನ್ಸ್ ಜನಸಾಮಾನ್ಯರಲ್ಲೇ ಬಹುತೇಕ ಜನಗಳ ವಿರೋಧಿ ನೀತಿಯನ್ನು ಅನುಸರಿಸುವಂಥ ಒಂದು ಪಕ್ಷ. ಆ ಪಕ್ಷ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದೆ. ನೀವೇನಿದು ಕಾರ್ಪೊರೇಟ್ ಸಂಸ್ಥೆಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇಲ್ಲಿವರೆಗೆ 9-9.5 ವರ್ಷದಿಂದ ಸುಮಾರು 22 ಲಕ್ಷ ಕೋಟಿ ಸಾಲವನ್ನು ಅವ್ರ ಸಾಲ ಮನ್ನಾ ಮಾಡಿದ್ದೀರಿ. ರೈತರ ಸಾಲ ಎಲ್ಲಾದರೂ ಒಂದೇ ಒಂದು ರೂಪಾಯಿ ಸಾಲ ಮನ್ನಾ ಮಾಡಿದ್ರೆ ದಯಮಾಡಿ ಹೇಳುವಂಥ ಕೆಲಸವನ್ನು ಮಾಡಿ.